ನಿನ್ನೆ ಸುರಿದ ಭಾರೀ ಮಳೆಗೆ ಸಿಡಿಲು ಬಡಿದು ರೈತನ ಎತ್ತು ಸಾವನ್ನಪ್ಪಿದ ಘಟನೆ kalburgi ಜಿಲ್ಲೆಯ ಆಳಂದ್ ತಾಲೂಕಿನ ಅಂಬೆವಾಡ್ ಗ್ರಾಮದಲ್ಲಿ ನಡೆದಿದೆ.
ಆಳಂದ್ ತಾಲೂಕಾ, kalburgi ಜಿಲ್ಲೆಯಲ್ಲಿ ಅಂಬೇವಾಡ ಗ್ರಾಮ. ಇಲ್ಲಿ ಒಂದು ಎತ್ತು ಸತ್ತಿದೆ ಸಿಡಿಲು ಬಿದ್ದು. ಅದು ಹಬೀಬ್ ಸಾಹೇಬ್ ಅಂಬೇವಾಡ ಪಿರ್ಜಾದೆ ಇವ್ರದ್ದು. ಮತ್ತೇನದ, ಯಾರ್ದು ಅಲ್ಲಿ ಒಕ್ಕಲ್ತನ ಮಾಡೋರು ನಮ್ಮ ಅಣ್ಣತಮ್ಮರು ಯಾರು ಭೀ ಅಲ್ಲಿ ಇಲ್ಲಿ ಗಿಡದ ಮರಿಯಲ್ಲಿ ಮತ್ತು ಎಲ್ಲಿ ಭೀ ಹಿಂಗೆ ಅಡವ್ಯಾಗ ಮಳೆಗಾಲ ಒಂದು ತಿಂಗಳ ತನಕ ಎತ್ಗಳು ಆ ಕಡೆ ಈ ಕಡೆ ಕಟ್ಟಬೇಡ್ರಿ, ಆಸ್ರಿಗೆ ಒಯ್ದು ಕೊಟ್ಟಿಗ್ಯಾಗ ಕಟ್ರಿ. ಮತ್ತೇನದ, ದನಗಳಿಗೆ ಹಾನಿ ಆಗ್ತದ. ಇದು ಪಾಪ ಎತ್ತು ಸತ್ತದ, 1 ಲಾಖ ರೂಪಾಯಿ ಎತ್ತದ. ಅವ್ರಿಗೆ ಏನದ ಭಾಳ ಲುಸ್ಕಾನ್ ಆಗ್ಯದ. ಈಗ ಗೌರ್ಮೆಂಟ್ ವತಿಯಿಂದ ಅವ್ರಿಗೆ ಏನಾರೇ ಅನುದಾನ ಮುಆವಜಾ ಸಿಗ್ಬೇಕಂತೇಳಿ ನಮ್ಮದು ವಿನಂತಿ ಅದ. ಎಲ್ಲರಿಗೆ ದಯವಿಟ್ಟು ಹೇಳ್ತೇವೆ, ಎತ್ಗಳು ಎಲ್ಲಿ ಭೀ ಕರಡ್ಯಾಗ ಗಿಡದ ತೆಳಗ ಕಟ್ಟಬ್ಯಾಡ್ರಿ. ಹೊತ್ತು ಮುಣಗನ ಮಳಿ ಬತ್ತಂದ್ರೆ ಒಯ್ದ ಕೇಸಿಂದ ಏನದ ತಮ್ಮ ತಮ್ಮ ಕೊಟ್ಟಿಗ್ಯಾಗ ತಮ್ಮ ಮೆಟ್ಗೆ ಬಲ್ಲಿ ಕಟ್ಟಬೇಕಂತ ವಿನಂತಿ ಅಲ್ಲ.
रुको जरा,
ಆಳಂದ್ ತಾಲೂಕಾ, kalburgi ಜಿಲ್ಲೆಯಲ್ಲಿ ಅಂಬೇವಾಡ ಗ್ರಾಮ. ಇಲ್ಲಿ ಒಂದು ಎತ್ತು ಸತ್ತಿದೆ ಸಿಡಿಲು ಬಿದ್ದು. ಅದು ಹಬೀಬ್ ಸಾಹೇಬ್ ಅಂಬೇವಾಡ ಪಿರ್ಜಾದೆ ಇವ್ರದ್ದು. ಮತ್ತೇನದ, ಯಾರ್ದು ಅಲ್ಲಿ ಒಕ್ಕಲ್ತನ ಮಾಡೋರು ನಮ್ಮ ಅಣ್ಣತಮ್ಮರು ಯಾರು ಭೀ ಅಲ್ಲಿ ಇಲ್ಲಿ ಗಿಡದ ಮರಿಯಲ್ಲಿ ಮತ್ತು ಎಲ್ಲಿ ಭೀ ಹಿಂಗೆ ಅಡವ್ಯಾಗ ಮಳೆಗಾಲ ಒಂದು ತಿಂಗಳ ತನಕ ಎತ್ಗಳು ಆ ಕಡೆ ಈ ಕಡೆ ಕಟ್ಟಬೇಡ್ರಿ, ಆಸ್ರಿಗೆ ಒಯ್ದು ಕೊಟ್ಟಿಗ್ಯಾಗ ಕಟ್ರಿ. ಮತ್ತೇನದ, ದನಗಳಿಗೆ ಹಾನಿ ಆಗ್ತದ. ಇದು ಪಾಪ ಎತ್ತು ಸತ್ತದ, 1 ಲಾಖ ರೂಪಾಯಿ ಎತ್ತದ. ಅವ್ರಿಗೆ ಏನದ ಭಾಳ ಲುಸ್ಕಾನ್ ಆಗ್ಯದ. ಈಗ ಗೌರ್ಮೆಂಟ್ ವತಿಯಿಂದ ಅವ್ರಿಗೆ ಏನಾರೇ ಅನುದಾನ ಮುಆವಜಾ ಸಿಗ್ಬೇಕಂತೇಳಿ ನಮ್ಮದು ವಿನಂತಿ ಅದ. ಎಲ್ಲರಿಗೆ ದಯವಿಟ್ಟು ಹೇಳ್ತೇವೆ, ಎತ್ಗಳು ಎಲ್ಲಿ ಭೀ ಕರಡ್ಯಾಗ ಗಿಡದ ತೆಳಗ ಕಟ್ಟಬ್ಯಾಡ್ರಿ. ಹೊತ್ತು ಮುಣಗನ ಮಳಿ ಬತ್ತಂದ್ರೆ ಒಯ್ದ ಕೇಸಿಂದ ಏನದ ತಮ್ಮ ತಮ್ಮ ಕೊಟ್ಟಿಗ್ಯಾಗ ತಮ್ಮ ಮೆಟ್ಗೆ ಬಲ್ಲಿ ಕಟ್ಟಬೇಕಂತ ವಿನಂತಿ ಅಲ್ಲ.